ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ನಟ darshan arrest ಆಗಿದ್ದಾರೆ. darshan ಅವರ ಬಳಿ ಪ್ರಾಥಮಿಕ ಹೇಳಿಕೆಯನ್ನ ಪೊಲೀಸರು ದಾಖಲಿಸಿಕೊಂಡಿದ್ದಾರೆ. ನಿನ್ನೆ ರಾತ್ರಿ ಜೈಲಲ್ಲೇ ಕಾಲ ಕಳೆದರು darshan. ಈ ವೇಳೆ ಪೊಲೀಸರು ಪ್ರಾಥಮಿಕ ಹೇಳಿಕೆಯನ್ನ ದಾಖಲಿಸಿಕೊಂಡಿದ್ದಾರೆ. ಹಾಗಾದ್ರೆ ಪೊಲೀಸರ ಮುಂದೆ darshan ಹೇಳಿದ್ದೇನು, ಆರೋಪಿ darshan ಹೇಳಿದ್ದೇನು? Asianet Suvarna News ನಲ್ಲಿ ಎಕ್ಸ್ಕ್ಲೂಸಿವ್ ಮಾಹಿತಿ. ನಾನು ಆ ಶೆಡ್ಗೆ ಹೋಗಿದ್ದು ನಿಜ ಅಂತ ನಟ darshan ಒಪ್ಕೊಂಡಿದ್ದಾರೆ. ನಾನು ಆ ಶೆಡ್ಗೆ ಹೋಗಿದ್ದು ನಿಜ, ನಾನು ಒಂದು ಏಟು ಕಪಾಳಕ್ಕೆ ಹೊಡೆದಿದ್ದು ಕೂಡ ನಿಜ, ಆದ್ರೆ ಕೊಲೆ ಮಾಡುವ ಉದ್ದೇಶ ನನಗೆ ಇರಲಿಲ್ಲ ಅಂತ ನಟ darshan ತಪ್ಪನ್ನ ಒಪ್ಪಿಕೊಂಡಿದ್ದಾರೆ ಪ್ರಾಥಮಿಕ ಹೇಳಿಕೆಯಲ್ಲಿ. ಈ ರೀತಿ ಮತ್ತೆ ಮತ್ತೆ ಮಾಡಬೇಡ ಅಂತ ವಾರ್ನಿಂಗ್ ಕೊಡೋದಕ್ಕೆ ಕಪಾಳಕ್ಕೆ ಒಂದು ಏಟು ಹೊಡೆದಿದ್ದೆ, ಆದ್ರೆ ಯಾವುದೇ ರೀತಿಯಾದಂಥ ದುರುದ್ದೇಶ ಇರಲಿಲ್ಲ, ಕೊಲೆ ಮಾಡುವಂತಹ ಉದ್ದೇಶ ಇರಲಿಲ್ಲ ಅಂತ ಪ್ರಾಥಮಿಕ ಹೇಳಿಕೆಯಲ್ಲಿ ತಪ್ಪೊಪ್ಪಿಕೊಂಡಿದ್ದಾರೆ.
ಎಸ್, ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಅರೆಸ್ಟ್ ಆದ ನಟ darshan ಪ್ರಾಥಮಿಕ ವಿಚಾರಣೆಯ ವೇಳೆ ಬಾಯ್ಬಿಟ್ಟದ್ದಿದು. ಎಲ್ಲಿ ಕೊಲೆ ನಡೀತೋ, ಹಲ್ಲೆ ನಡೀತೋ ಆ ಸ್ಥಳಕ್ಕೆ ತಾನು ಹೋಗಿದ್ದಾಗಿ darshan ಒಪ್ಕೊಂಡಿದ್ದಾರೆ. ಆದ್ರೆ ಶೆಡ್ಗೆ ಹೋದೆ, ಕಪಾಳಕ್ಕೊಂದು ಹೊಡೆದೆ, ವಾರ್ನಿಂಗ್ ಕೊಟ್ಟೆ, ಊಟ ಕೊಟ್ಟು ಕಳಿಸಿ ಅಂತ ಹೇಳಿ ವಾಪಸ್ಸಾದೆ ಅಷ್ಟೇ. ಕೊಲೆ ಮಾಡುವ ಉದ್ದೇಶ ನನಗಿರ್ಲಿಲ್ಲ, ಕಪಾಳಕ್ಕೊಂದು ಹೊಡೆದು ಬಂದೆ ಅಷ್ಟೇ ಅನ್ನೋದು darshan ಹೇಳಿಕೆ. ಇದು ಪ್ರಾಥಮಿಕ ವಿಚಾರಣೆಯ ವೇಳೆ darshan ಹೇಳಿದಂತಹ ಹೇಳಿಕೆ. ಆದ್ರೆ ಗ್ರಿಲ್ಲಿಂಗ್ ಇನ್ನೂ ಮುಂದುವರಿಯುತ್ತೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರವಿ, ಈಗ ಸಂಪರ್ಕದಲ್ಲಿದ್ದಾರೆ. ರವಿ, darshan ಈಗ ಮರ್ಡರ್ ಕೇಸ್ನಲ್ಲಿ ಅರೆಸ್ಟ್ ಆಗಿರೋದು, ಆರು ದಿನಗಳ ಪೊಲೀಸ್ ಕಸ್ಟಡಿಯಲ್ಲಿ ಇರ್ತಾರೆ. ಆರಂಭದಲ್ಲಿ ಪ್ರಾಥಮಿಕವಾಗಿ ಶೆಡ್ಗೆ ಹೋಗಿದ್ದೆ ಅನ್ನೋದನ್ನ ಒಪ್ಕೊಂಡಿದ್ದಾರೆ ಅಂತಂದ್ರೆ ಅಲ್ಲಿಂದ ಪೊಲೀಸರಿಗೆ ಈಗ ಕೆಲಸ ಸುಲಭ ಆಗತ್ತಾ ಅಂತ? ಯಾಕಂದ್ರೆ ಹತ್ಯೆ ನಡೆದಂತಹ ಜಾಗಕ್ಕೆ darshan ಹೋಗಿದ್ದು ಸ್ಪಷ್ಟ ಆಗ್ತಾ ಇದೆ. ಹತ್ಯೆ ತಾನು ಮಾಡಿಲ್ಲ ಅಥವಾ ಮಾಡೋ ಉದ್ದೇಶ ಇರ್ಲಿಲ್ಲ ಅಂತ darshan ಹೇಳಿದ್ರು ಕೂಡ ಇನ್ನು ವಿಚಾರಣೆಯ ಗ್ರಿಲ್ಲಿಂಗ್ ಮುಂದುವರಿತಾ ಹೋದಂತೆ ಸಮರ್ಪಕವಾದಂತ ಮಾಹಿತಿ ಹೊರಬರುತ್ತಾ? ಸಂಕಷ್ಟ ಕಾದಿದ್ಯಾ darshan ಪಾಲಿಗೆ?
ಖಂಡಿತವಾಗಿ ಪ್ರಥಮ, ಯಾಕಂದರೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ darshan ಪಾತ್ರ ಏನು ಅನ್ನೋದು ಈಗ ಆಲ್ರೆಡಿ ಕೋರ್ಟ್ಗೂ ಕೂಡ ತನಿಖಾಧಿಕಾರಿಗಳು ಮನವಿ ಮಾಡಿದ್ದಾರೆ. ಈ ಸಂಬಂಧಪಟ್ಟಂತೆ ತನಿಖೆ ಮಾಡೋದಕ್ಕೋಸ್ಕರ ಹೆಚ್ಚಿನ ವಿಚಾರಣೆಗೋಸ್ಕರ ಕಸ್ಟಡಿ ಬೇಕು ಅನ್ನುವಂತಹ ಮನವಿ ಮೇರೆಗೆ ಆರು ದಿನಗಳ ಕಾಲ ಕಸ್ಟಡಿ ಕೂಡ ನ್ಯಾಯಾಧಿಕಾರಿಗಳು ಕೊಟ್ಟಿರುವಂಥದ್ದು. ಸೊ ಈ ಹಿನ್ನೆಲೆಯಲ್ಲಿ ಸದ್ಯ darshan ಪೊಲೀಸರ ವಶದಲ್ಲಿದ್ದು ವಿಚಾರಣೆ ಎದುರಿಸ್ತಾ ಇದ್ದಾರೆ. ಆದರೆ darshan ಬಂಧನ ಅಂದರೆ ಏನು, ಈ ಪ್ರ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ darshan ಅವರ ಪಾತ್ರ ಯಾವಾಗ ರಿವೀಲ್ ಆಯಿತೋ ತಕ್ಷಣವೇ ಅವರು ಮೈಸೂರಿಗೆ ಹೋಗ್ತಾರೆ. ಮೈಸೂರು ಮೈಸೂರಿನಲ್ಲಿದ್ದಂತಹ ಒಂದು ಹೋಟೆಲ್ನಲ್ಲಿ ಜಿಮ್ ಜಿಮ್ ಮಾಡ್ತಿದ್ದಂತಹ darshan ಅವರನ್ನ ಎತ್ತಾಕೊಂಡು ಬರ್ತಾರೆ. ಎತ್ತಾಕೊಂಡು ಬಂದ ಬಳಿಕ ಪ್ರಾಥಮಿಕ ವಿಚಾರಣೆಯನ್ನು ಕೂಡ ಮಾಡ್ತಾರೆ. ಆ ಸಂದರ್ಭ ಸುಮಾರು ಹತ್ತು ಗಂಟೆಗಳ ಕಾಲ ಪೊಲೀಸ್ ವಶದಲ್ಲಿರ್ತಾರೆ. ಅದಾದ ಬಳಿಕ ಅವರು ನ್ಯಾಯ ಕೋರ್ಟ್ಗೆ ಕರ್ಕೊಂಡು ಹೋಗುವಂಥದ್ದು. ಈ ಸಂದರ್ಭದಲ್ಲಿ ಏನೇನಾಯಿತು ಅನ್ನುವಂತಹ ಮಾಹಿತಿ Asianet Suvarna Newsಗೆ ತನಿಖಾಧಿಕಾರಿಗಳು ಮಾಹಿತಿಯನ್ನು ಕೂಡ ಕೊಟ್ಟಿರುವಂಥದ್ದು. darshan ಅವರ ಪಾತ್ರ ಈ ಕೊಲೆ ಪ್ರಕರಣದಲ್ಲಿ ಏನು ಅನ್ನೋದನ್ನು ಎಸ್ ಐ ಅಧಿಕಾರಿಗಳು darshan ಮೂಲಕವೇ ಮಾಹಿತಿಯನ್ನು ಹೊರತೆಗೆಯುವಂತಹ ಪ್ರಯತ್ನ ಮಾಡಿರುವಂಥ.
ರೈಟ್ ರೈಟ್ ರವಿ, ಮತ್ತೆ ಮಾತಾಡಿಸ್ತೀವಿ, ವಕೀಲರು ಮಾತನಾಡ್ತಾ ಇದ್ದಾರೆ.
ನಾವು ಅವ್ರಿಗೆ ತಿಳಿಸಿದೀವಿ ಅಂತ ಹೇಳಿದ್ದಾರೆ, ತಿಳಿಸಿದೀವಿ ಅಂತ ಹೇಳಿದ್ದಾರೆ, ಅವ್ರು ಮಾಡಿದ್ದಾರೆ ಅಂತ ಯಾರೂ ಹೇಳಿಲ್ಲ. ಇವನ್ ಅಲ್ಲಿರೋ ಅಕ್ಯೂಸ್ಗಳು ಕೂಡ ಯಾರು ಆ ಥರ darshan ಅವ್ರ ಇನ್ವಾಲ್ವ್ಮೆಂಟ್ ಇದೆ, darshan ಅವ್ರು ಹೊಡೆದಿದ್ದಾರೆ, darshan ಅವರಿಂದ ಸತ್ತಿದ್ದಾರೆ, ಖಂಡಿತವಾಗಿ ಇದು ಸತ್ಯ. ಇದು ಖಂಡಿತವಾಗಿ ಪವಿತ್ರ ಗೌಡ ಅವ್ರದ್ದು ಕೂಡ ಇಲ್ಲ.
ಮತ್ತೆ
ಸಿ ಇಲ್ಲ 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 ಇಲ್ಲವೇ ಇಲ್ಲ.
ಹಂಗಾರೆ ರೀಸನ್ ಏನಿರ್ಬೋದು ಸರ್ ಈ ಕೊಲೆ ಆಗಕ್ಕೆ?
ಖಂಡಿತವಾಗಿ ಆಕಸ್ಮಿಕವಾಗಿ ಆತನ ಕೂಡ ಏನೋ ಹೆಲ್ತ್ ರೀಸನ್ಸ್ ಕೂಡ ಇತ್ತು ಅಂತ ಹೇಳಿದ್ದಾರೆ. ಹೆಲ್ತ್ ಅದಾದ್ಮೇಲೆ ಸಿ ಪೊಲೀಸ್ನವ್ರಿಗೆ ಹೇಳ್ ಹೇಳಿರ್ತಕ್ಕಂಥ ಒಂದು ಕೆಲವೊಂದು ವಿಚಾರಗಳನ್ನ ನಾವು ತಿಳ್ಕೊಂಡು ಬಂದಿದ್ದು, ಅವರು ಹೊಡೆದಿದ್ರಿಂದ ಸತ್ತಿದ್ದಾರೆ, ಅವೆಲ್ಲ ಖಂಡಿತ ಸುಳ್ಳು. ಆಮೇಲೆ ಇನ್ನೊಂದು ಆ ಫೋಟೋಸ್ನ ನಾನು ನೋಡಿದೆ, ಅಕ್ಕಿ ಸತ್ತಿರೋ ವ್ಯಕ್ತಿದು ಕಿತ್ತೋಗಿದ್ದು ಮುಖ ಹೊಡೆದಿರೋದಲ್ಲ, ಅದು ಯಾರೋ ಹೊಡೆದು ಮತ್ತೊಂದು ಆಗಿರೋದಲ್ಲ, ಆ ಬಾಡಿಯಲ್ಲಿ ಬಿದ್ದಾಗ ನಾಯಿ ಕಚ್ಚು ಮತ್ತೊಂದು ಆಗಿ ಆಗಿರ್ತಕ್ಕಂಥದ್ದು ಅಲ್ಲ. ಯಾಕಂದ್ರೆ ಅದು ರಾಂಗ್ ಮೆಸೇಜ್ಗಳು ಹೋಗ್ತಾ ಇದೆ.
ಸರ್, ಈಗ ಪೋಸ್ಟ್ ಮಾರ್ಟಮ್ ಅಲ್ಲೂ ಸಹ
ಬಾಡಿಯಲ್ಲಿ ಕೂಡ ಕಚ್ಚಿರೋದು ಅದೆಲ್ಲ ಅದೆಲ್ಲ post ಮಾರ್ಟಮ್ ಅಲ್ಲಿ ಸ ಪೋಸ್ಟ್ ಮಾರ್ಟಮ್ ಅಲ್ಲಿ ಬರುತ್ತೆ, ಪೋಸ್ಟ್ ಮಾರ್ಟಮ್ ಅಲ್ಲಿ ಬರುತ್ತೆ ಖಂಡಿತ, ಅದ್ರಲ್ಲಿ ಕೋರ್ಟಲ್ಲಿ ತೀರ್ಮಾನ ಆಗುತ್ತೆ.
sir post mortem ಅಲ್ಲಿ ಗಾಯದ ಗುರುತುಗಳಿದೆ ಅಂತ ಇದೆ sir.
ಬಟ್ ದಯವಿಟ್ಟು ಒಂದು ರಿಕ್ವೆಸ್ಟ್ ಏನಂದ್ರೆ ಕನ್ಕ್ಲೂಷನ್ಗೆ ಬರಬೇಡಿ. ಅಲ್ಲ, ಹಲ್ಲೆ ಯಾರು ಮಾಡಿದ್ದಾರೆ ಅನ್ನೋದು ಸೆಕೆಂಡರಿ. ಅಲ್ಲಿ ಯಾರೋ ಬೇರೆ ಅವ್ರು ಅಥವಾ ಅವ್ರು ಕುಡ್ದು ಮಾಡಿರ್ಬೋದು, ಇನ್ನೇನೋ ಮಾಡಿರ್ಬೋದು, ಅವ್ನಿಗೇನೋ ಬೇರೆ ಹ್ಯಾಬಿಟ್ ಆಗಿರ್ಬೋದು. ಖಂಡಿತವಾಗಿಯೂ ಖಂಡಿತವಾಗಿಯೂ ಒಪ್ಕೊಂಡಿಲ್ಲ, ಖಂಡಿತವಾಗಿಯೂ ಯಾ darshan ಅವರು ಒಪ್ಕೊಂಡಿಲ್ಲ ಅಥವಾ ಪವಿತ್ರ ಗೌಡ ಅವರು ಒಪ್ಕೊಂಡಿಲ್ಲ. ಅದ್ರಲ್ಲಿ ಎಷ್ಟೋ ಜನಕ್ಕೆ ಇನ್ಸಿಡೆಂಟ್ ಬಗ್ಗೆ ನಾಲೆಡ್ಜ್ ಇಲ್ಲ, ಇವನ್ darshan ಅವ್ರಿಗೆ ನಾಲೆಡ್ಜ್ ಇಲ್ಲ. ಸೊ ಹಾಗಾಗಿ it's a very clear Darsh ಅಲ್ಲ ಅಲ್ಲ ನೆಕ್ಸ್ಟ್ ಇವಾಗ ಏನೋ ಅಷ್ಟೇ ಆರು ದಿವಸ ಕಸ್ಟಡಿ ತಗೊಂಡಿದ್ದಾರೆ. ಆರು ದಿವಸದಲ್ಲಿ ಅವ್ರು ಯಾವತ್ತು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತಾರೋ let them produce before the court first. ಅದಾದ್ಮೇಲೆ ಲೀಗಲ್ ಆಕ್ಷನ್ಸ್ ಏನು ತಗೊಳ್ಬೇಕೋ ತಗೊಳ್ತೀವಿ. ಬಟ್ ಒಂದಂದ್ಗೂ ಕೊನೆ ಮಾತು ಒಂದು ಹೇಳಿ ಹೋಗ್ತೀನಿ, ನಿಜವಾಗ್ಲೂ ಇದು ನೋವಿಂದ ಹೇಳೋದು, ಇನ್ನೋಸೆಂಟ್ಸ್ಗಳಿಗೆ ಯಾವತ್ತಿಗೂ ಕೂಡ ತೊಂದರೆ ಆಗ್ಬೋದು. ಈ ಹೆಸರು ಮಾಡಿದ ನಿನ್ನೆ ತನಕ ನಮ್ಗೆ ಇಷ್ಟು ಕಾನ್ಫಿಡೆಂಟ್ ಆಗಿ ಏನು ಹೇಳಬೇಕು ಅನ್ನೋದು ನಮ್ಗೊಂದು ಕ್ಲಾರಿಟಿ ಇರಲಿಲ್ಲ. ಬಟ್ ಇವತ್ತು ಹೇಳ್ತಾ ಇದ್ದೀನಿ, ಈಸ್ ಖಂಡಿತ ಇನ್ನೋಸೆಂಟ್. ಅವ್ರಿಗೆ ಈ ರೀತಿ ಆಗಿರೋದು ನಿಜವಾಗ್ಲೂ ಖಂಡನೀಯ, ಮಾಡಬಾರ್ದಾಗಿತ್ತು ಅಷ್ಟೇ.
Thank you sir, thank you sir.
ಎಸ್ ರವಿ ನಾರಾಯಣಸ್ವಾಮಿ ವಕೀಲರ ಆಡಿದಂತಹ ಮಾತುಗಳನ್ನ ತಾವು ಕೇಳಿಸ್ಕೊಡ್ರಿ ಅಂತ ಅನ್ಕೊಳ್ತೀನಿ. ಏನು ಇದರಲ್ಲಿ ಪಾತ್ರ darshanದು ಇಲ್ಲೇ ಇಲ್ಲ ಅನ್ನುವಂತಹ ಹೇಳಿಕೆಯನ್ನ ವಕೀಲರು ಕೊಡ್ತಾ ಇದ್ದಾರೆ. ಆದ್ರೆ ಅದೇನೇ ಇರಲಿ, ವಕೀಲರ ಹೇಳಿಕೆ ಅದು. ಆದ್ರೆ ಈ ಕೇಸ್ನಲ್ಲಿ darshan ಪಾಲಿಗೆ ಎಷ್ಟು ಕಂಟಕಪ್ರಾಯ. ಆರು ದಿನಗಳ ಕಾಲ ಕಸ್ಟಡಿಯಲ್ಲಿ ಇರ್ತಾರೆ, ಒಂದಾದ ಮೇಲೆ ಒಂದು ಪ್ರಶ್ನೆಗಳು, ವಿಚಾರಣೆಗಳು, ಸ್ಥಳ ಮಹಜರು, ಸಿಗೋ ಸಾಕ್ಷ್ಯ, ಜೊತೆಗೆ ಅವ್ರಿಗೆ ಬಂದಂತಹ ಕರೆ, ಇದೆಲ್ಲ ಇಟ್ಟು ವಿಚಾರಿಸಿದಾಗ ಸತ್ಯ ಹೊರಗೆ ಬಂದೇ ಬರುತ್ತಲ್ವಾ?
ಹಾಂ, ಖಂಡಿತವಾಗಿಯೂ ಪ್ರತಿಮಾ, ಯಾಕಂದರೆ ಈ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ darshan ಪಾತ್ರ ಎಷ್ಟಿದೆ ಅನ್ನೋದು ಈಗ ಆಲ್ರೆಡಿ ತನಿಖಾಧಿಕಾರಿಗಳಿಗೆ ಗೊತ್ತಿರುವಂಥದ್ದು. ಅವರು ನಿನ್ನೆ ವಿಚಾರಣೆ ಸಂದರ್ಭದಲ್ಲೂ ಕೂಡ ಒಂದು ಮಾಹಿತಿಯನ್ನು ಹೇಳ್ತಾರೆ darshan, ಅಂದರೆ ನಾನು ಆ ಪಟ್ಟಣಗೆರೆ ಶೆಡ್ಗೆ ಹೋಗಿದ್ದು ನಿಜ, ಒಂದು ಹೇಟು ಹೊಡೆದಿದ್ದು ಕೂಡ ನಿಜ, ಮತ್ತೆ ವಾರ್ನಿಂಗ್ ಕೂಡ ಕೊಟ್ಟಿದ್ದೀನಿ, ಅದಾದ ಬಳಿಕ ಅವನಿಗೆ ಊಟ ಕೊಟ್ಟು ಕಳಿಸಿ ಅಂತೇಳಿ ವಾಪಸ್ ಬಂದಿದ್ದೀನಿ ಅನ್ನೋ ಅನ್ನುವಂತಹ ಒಂದು ಪ್ರಾಥಮಿಕ ಮಾಹಿತಿಯನ್ನು ತನಿಖಾಧಿಕಾರಿಗಳು ಕೊಟ್ಟಿರುವಂಥದ್ದು. ಆದರೆ ಇಲ್ಲಿ ಕೊಲೆ ನಡೆದಾಗ ಘಟನೆ ಉದ್ದೇಶ ಏನಿದೆಯಲ್ಲ ಅದು ಆ ರೀತಿ ಪ್ರಾಸಿಕ್ಯೂಷನ್ ಆಗಲ್ಲ. ಯಾಕಂದರೆ ಆ ವ್ಯಕ್ತಿಯ ಕೊಲೆ ನಡೆದೋಗಿದೆ ಈಗ ಆಲ್ರೆಡಿ. ಸೊ ಅದಕ್ಕೆ ಕಾರಣರಾದವರ ಪಟ್ಟಿಗಳು ಕೂಡ ಪಟ್ಟಿಯಲ್ಲೂ ಕೂಡ darshan ಹೆಸರು ಇರೋದು ತುಂಬ ಸ್ಪಷ್ಟವಾಗುತ್ತೆ. ಯಾಕಂದರೆ ಪ್ರಮುಖವಾಗಿ ಆ ಜಾಗಕ್ಕೆ darshan ಹೋಗಿರೋದು ನಿಜ, ಆ ಜಾಗದಲ್ಲಿ darshan ಫೋನ್ ಆನ್ ಆಗಿರೋದು ನಿಜ, ಆ ದ ಆ ಜಾಗದಲ್ಲಿ darshan ಒಂದಷ್ಟು ಜನರನ್ನು ಭೇಟಿ ಮಾಡಿರೋದು ನಿಜ. ಇದಕ್ಕೆ ಸಿ ಸಿ ಟಿ ವಿಗಳಿದ್ದಾವೆ, ಟವರ್ ಡಂಪ್ ಲೊಕೇಶನ್ ಇದೆ. ಜೊತೆಗೆ ಅದಾದ ಬಳಿಕ darshan ಕೂಡ ಒಂದಷ್ಟು ಜನರ ಜೊತೆ ಈ ವಿಚಾರವನ್ನು ಮಾತನಾಡಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಇರುವಂಥದ್ದು. ಇವೆಲ್ಲವೂ ಕೂಡ darshan ಅವರು ಕೊಲೆ ನಡೆದಂತಹ ಜಾಗದಲ್ಲಿ ಇದ್ದಂತಹ ಸನ್ನಿವೇಶಕ್ಕೆ ಸಂಬಂಧಪಟ್ಟಂತಹ ಎವಿಡೆನ್ಸ್ ಆಗ್ತವೆ. ಸೊ ಹೀಗಾಗಿ darshanಗೆ ನಿಜಕ್ಕೂ ಕೂಡ ಕಷ್ಟ ಗ್ಯಾರಂಟಿ ಆಗುತ್ತೆ. ಆದರೆ ನಾನು ತಪ್ಪು ಮಾಡಿಲ್ಲ ಅನ್ನೋದನ್ನು ಒಂದನ್ನೇ ಅವ್ರು ಹೇಳ್ಕೊಂಡ್ರೆ ನ್ಯಾಯಾಲಯದಲ್ಲಿ ಏನೂ ಇದಾಗಲ್ಲ. ಯಾಕಂದರೆ ಡಿಜಿಟಲ್ ಸಾಕ್ಷಿಗಳು ಕೂಡ ಸಾಕಷ್ಟು ಇರುವಂಥದ್ದು ತನಿಖಾಧಿಕಾರಿಗಳು ಇವೆಲ್ಲವನ್ನು ಕೂಡ ಪ್ರೊಡ್ಯೂಸ್ ಮಾಡಬೇಕಾಗುತ್ತೆ. ಜೊತೆಗೆ ಈ ಕೇಸಲ್ಲಿ ಒಂದಷ್ಟು ಜನ I I ವಿಟ್ನೆಸ್ಗಳು ಕೂಡ ಇರ್ತಾರೆ. ಅಂದರೆ ಸೆ ಮೊದಲು ಬಾಡಿಯನ್ನು ನೋಡುವಂತಹ ಸತ್ವ ಅಪಾರ್ಟ್ಮೆಂಟಲ್ಲಿ ಕೆಲಸ ಮಾಡುವಂತಹ ಸೆಕ್ಯೂರಿಟಿ ಗಾರ್ಡ್ ಇರ್ಬೋದು, ಮತ್ತು ಪಟ್ಟಣಗೆರೆಯ ಆ ಗೋಡನ್ನಿ ಗೋಡನ್ನಲ್ಲಿ ಕೆಲಸ ಮಾಡ್ತಂತಹ ಮತ್ತೊಬ್ಬ ಸೆಕ್ಯೂರಿಟಿ ಗಾರ್ಡ್ ಇರ್ಬೋದು, ಮತ್ತು ಪೊಲೀಸರು ಇರ್ಬೋದು, ಸ್ಥಳ ಮಹಜರು ಮಾಡಿದಂತಹ ಅಧಿಕಾರಿಗಳು ಇರ್ಬೋದು, ಇವರೆಲ್ಲರೂ ಕೂಡ ಇವರೆಲ್ಲರ ಹೇಳಿಕೆಯನ್ನು ಕೂಡ ಸಾಕ್ಷಿಗಳನ್ನಾಗಿ ಪರಿಗಣನೆ ಮಾಡ್ತಾರೆ. ಇವರು ಇನ್ ಕೇಸ್ ಕಟ್ಟ ಕಡೆಯ ಸಾಕ್ಷಿ ಕೂಡ ನ್ಯಾಯಾಲಯದಲ್ಲಿ darshan ತಪ್ಪು ಮಾಡಿಲ್ಲ, ನಾವು ಯಾವುದೇ ಪುರಾವೆಯನ್ನು ನಾವು ಕಣ್ಣಾರೆ ನೋಡಿಲ್ಲ ಅಂತ ಹೇಳಿದ್ರು ಕೂಡ ಈಗ ಪೊಲೀಸರಿಗೆ ಲಭ್ಯವಿರೋ ಡಿಜಿಟಲ್ ಎವಿಡೆನ್ಸ್ ಮತ್ತು ಟೆಕ್ನಿಕಲ್ ಎವಿಡೆನ್ಸ್ ಮತ್ತು ಎಫ್ ಎಸ್ ಎಲ್ ಎವಿಡೆನ್ಸ್ ನೋಡ್ತಿದ್ದ ಸಂದರ್ಭದಲ್ಲಿ ನಿಜಕ್ಕೂ ಕೂಡ darshanಗೆ ಗ್ಯಾರಂಟಿ ಕೂಡ ಸಂಕಷ್ಟ ಎದುರಾಗುವಂಥದ್ದು. ಈ ನಿಟ್ಟಿನಲ್ಲೂ ಕೂಡ ಪೊಲೀಸರು ತನಿಖೆ ಮಾಡ್ತಾರೆ, ಮತ್ತಷ್ಟು ಸಾಕ್ಷಿಗಳನ್ನು ಕೂಡ ಕಲೆ ಹಾಕ್ತಿದ್ದಾರೆ. ಯಾಕಂದರೆ ಈಗ ಆಲ್ರೆಡಿ ಹದಿಮೂರು ಆರೋಪಿಗಳ ಹೇಳಿಕೆಗಳನ್ನು ಹೇಳಿಕೆಗಳನ್ನು ಕೂಡ ಈಗ ಆಲ್ರೆಡಿ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಹದಿಮೂರು ಜನರ ಈ ಕೊಲೆಯಲ್ಲಿ ಪಾತ್ರ ಏನಂದರೆ ಚಿತ್ರದುರ್ಗದ ರಘು ಅವ್ರ ಅವರಿಂದ ಹಿಡಿದು ಪವನ್ ಅವರು ಏನು ಮಾಡಿದ್ರು, ಮತ್ತು ಹೊಡೆದಂತಹ ನಂದೀಶ್ ಏನೇನು ಹೇಳಿದ್ರು, ಬಾಡಿಯನ್ನು ಎಲ್ಲಿ ಡಿಸ್ಪೋಸ್ ಮಾಡಿದ್ರು, ಯಾವ ಕಾರ್ನಲ್ಲಿ ಹೋದರು, ಬಾಡಿಯನ್ನು ಬಿಸಾಕಿದ ನಂತರ ಇವರು ಮಾಹಿತಿಯನ್ನು ಯಾ ವಾಪಸ್ ಯಾರ್ಯಾರಿಗೆ ಹೇಳಿದ್ರು, ಇದೆಲ್ಲವೂ ಕೂಡ ಈಗ ಆಲ್ರೆಡಿ ರಿವೀಲ್ ಆಗಿರುವಂಥದ್ದು. ಇದೆಲ್ಲದಕ್ಕೂ ಕೂಡ ಲಿಂಕ್ ಅಪ್ ಆಗಿರೋದು. ಈ ಕೊಲೆ ಪ್ರಕರಣದಲ್ಲಿ ಹದಿಮೂರು ಜನರ ಪಾತ್ರ ಏನಿದೆ ಅದು ಪ್ರತಿ ಹಂತದಲ್ಲೂ ಕೂಡ ರಿವೀಲ್ ಆಗಿರುವಂಥದ್ದು, ಎಲ್ಲ ತನಿಖಾಧಿಕಾರಿಗಳು ಕೂಡ ಕೊಟ್ಟಿರುವಂಥದ್ದು. ಸೊ ಹೀಗಾಗಿ ಈ ಪ್ರಕರಣದಲ್ಲಿ ಎ ಒನ್ ಪವಿತ್ರ ಗೌಡನ ಮಾಡ್ತಾರೆ. ಪವಿತ್ರ ಗೌಡ ಅಂದರೆ ಈ ಕೊಲೆಗೆ ಮೋಟಿವ್ ಕೊಟ್ಟರು ಅನ್ನುವಂತಹ ಉದ್ದೇಶ. ಯಾಕಂದರೆ ಇದು ಆರಂಭವಾಗೋದು ಪವಿತ್ರ ಗೌ ಗೌಡರಿಗೆ ಬಂದಂತಹ ಮೆಸೇಜಿಂದ. ಆ ಮೆಸೇಜ್ ಮೂಲಕ ಇವರು ಒಂದು ಕೊಲೆಗೆ ಪ್ರಚೋದನೆ ಮಾಡಿದ್ರು ಅನ್ನುವಂತಹ ಕಾರಣಕ್ಕೋಸ್ಕರ ಅವರನ್ನು ಈ ಪ್ರಕರಣದಲ್ಲಿ ಎ ಒನ್ ಮಾಡಲಾಗಿರುವಂಥದ್ದು. ಅವ್ರಿಗೊಂದು ಅವಕಾಶ ಕೂಡ ಇತ್ತು, ಒಂದು ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ ಕೊಟ್ಟಿದ್ರೆ ಆ ಥರನ ಅರೆಸ್ಟ್ ಮಾಡಿ ಜೈಲ್ಗೂ ಕೂಡ ಕಳಿಸುವಂತಹ ಅವಕಾಶ ಇದ್ದರೂ ಕೂಡ ಈ ಹದಿಮೂರು ಜನರ ಜೊತೆ ಡಿಸ್ಕಸನ್ನು ಮಾಡಿ ಒಬ್ಬ ವ್ಯಕ್ತಿಯ ಪ್ರಾಣ ತೆಗೆಯೋದಕ್ಕೆ ಪವಿತ್ರ ಗೌಡ ಕಾರಣರಾಗಿದ್ದಾರೆ ಅನ್ನುವಂತಹ ಆರೋಪದ ಮೇಲೆ ಅವರನ್ನು ಎ ಒನ್ ಕೂಡ ಮಾಡಿರುವಂಥದ್ದು. ಈಗ ಆಲ್ರೆಡಿ ಹದಿಮೂರು ಜನರು ಕೂಡ ಈ ಕೊಲೆ ಪ್ರಕರಣದಲ್ಲಿ ಯಾವ್ಯಾವ ಪಾತ್ರವನ್ನು ನಿಭಾಯಿಸಿದ್ದಾರೆ ಅನ್ನೋದ್ರ ಸಂಬಂಧಪಟ್ಟಂತಹ ಮಾಹಿತಿಯನ್ನು ಕೂಡ ಕಲೆ ಹಾಕಿದ್ದಾರೆ. ಒಂದಷ್ಟು ಜನರ ಹೇಳಿಕೆಯನ್ನು ಕೂಡ ಕಲೆ ಹಾಕಿದ್ದಾರೆ. ಕೆಲವರನ್ನ ಮುಖಾಮುಖಿಯಾಗಿ ವಿಚಾರಣೆ ಕೂಡ ಮಾಡ್ತಾ ಇದ್ದಾರೆ, ಮುಂದಕ್ಕೂ ಕೂಡ ಮಾಡ್ತಾರೆ. ಸೊ ಹೀಗಾಗಿ ಮುಂದಿನ ದಿನಗಳಲ್ಲಿ darshanಗೆ ಈ ಪ್ರಕರಣದಲ್ಲಿ ಕಷ್ಟ ಗ್ಯಾರಂಟಿ ಅನ್ನುವಂತಹ ಎಲ್ಲ ಮಾಹಿತಿಗಳು ಕೂಡ Asianet Suvarna Newsಗೆ ಲಭ್ಯ ಆಗ್ತಿರುವಂಥದ್ದು.
Right,
Pratima.
thank you so much Ravi ತಮ್ಮೆಲ್ಲ ಮಾಹಿತಿಗೆ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.